ಹೊಸಕೋಟೆಯ ಮನೆಮಗ ಹಾಗೂ ಬಿಎಂಆರ್ಡಿಎ ಮಾಜಿ ಅಧ್ಯಕ್ಷರು ಹಾಗೂ ಹೊಸಕೋಟೆ ತಾಲೂಕು ಕುರುಬರ ಸಂಘದ ಅಧ್ಯಕ್ಷರೂ ಆಗಿರುವಂತಹ ರಾಮಾಂಜಿನಿರವರ ಪುತ್ರ ರಘುರಾಜ ನಂದ ಅವರು ನಾಯಕ ನಟನಾಗಿ ಅಭಿನಯಿಸಿರುವ ರೋಣ ಕನ್ನಡ ಚಲನಚಿತ್ರ ಇದೇ ನವೆಂಬರ್ ತಿಂಗಳಿನಲ್ಲಿ ರಾಜ್ಯಾದ್ಯಂತ ತೆರೆ ಕಾಣಲಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಹೊಸಕೋಟೆ ನಗರದಲ್ಲಿ ಟೀಸರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಟೀಸರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಸಾಕ್ಷಿಯಾದರು. ಪ್ರಮುಖವಾಗಿ ಬಿಎಂಆರ್ಡಿಎ ಮಾಜಿ ಅಧ್ಯಕ್ಷರು ಹಾಗೂ ಹೊಸಕೋಟೆ ತಾಲೂಕು ಕುರುಬರ ಸಂಘದ ಅಧ್ಯಕ್ಷರಾದ ರಾಮಾಂಜಿನಿ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆ ದೇವರಾಜ್, ಮುಖಂಡರಾದಂತಹ ಚೀಮಂಡಳ್ಳಿ ಮಂಜುನಾಥ್, ಕೆಆರ್ಬಿ ಶಿವಾನಂದ್, ಬಾಲಚಂದ್ರನ್, ಅಬಕಾರಿ ಶ್ರೀನಿವಾಸಯ್ಯ, ಗನ್ಮ್ಯಾನ್ ಮುನಿರಾಜು, ಶೋಭಾ ಜಂಜಪ್ಪ, ಹೇಮಂತ್ ಕುಮಾರ್, ಜಿಟಿ ಕೇಬಲ್ ಮೋಹನ್ ಸೇರಿದಂತೆ ಹಲವಾರು ಗಣ್ಯರು ಆಗಮಿಸಿ ಈ ಒಂದು ಟೀಸರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಶುಭವನ್ನು ಹಾರೈಸಿದರು. ಪ್ರಮುಖವಾಗಿ ಗ್ರಾಮೀಣ ಪ್ರತಿಭೆ ಆಗಿರುವಂತಹ ರಘುರಾಜ ನಂದಾರವರು ಪ್ರಥಮ ಸಿನಿಮಾ ಇದಾಗಿದ್ದು ನಾಯಕ ನಟನಾಗಿ ನಟಿಸಿದ್ದಾರೆ. ರಾಜ್ಯಾದ್ಯಂತ ಯಶಸ್ವಿಯಾಗಿ ಈ ಒಂದು ಚಲನಚಿತ್ರ ತೆರೆ ಕಾಣಲಿ. ಅಷ್ಟೇ ಅಲ್ಲದೆ ತಮ್ಮ ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಹಾಗೂ ನೆಂಟರಿಷ್ಟರೊಂದಿಗೆ ಈ ಮಾಹಿತಿಯನ್ನು ಹಂಚಿಕೊಳ್ಳುವುದರ ಮೂಲಕ ನವೆಂಬರ್ ತಿಂಗಳಿನಲ್ಲಿ ಈ ಒಂದು ಚಲನಚಿತ್ರ ಯಶಸ್ವಿಯಾಗಲೆಂದು ಶುಭವನ್ನು ಹಾರೈಸಬೇಕು ಎಂದು ಇದೇ ಸಂದರ್ಭದಲ್ಲಿ ಗಣ್ಯರು ಶುಭವನ್ನು ಕೋರಿದರು. ಇನ್ನು ಟೀಸರ್ ಬಿಡುಗಡೆ ಮಾಡಿದ ಬಳಿಕ ಟೌನ್ ಬ್ಯಾಂಕ್ ಮಾಜಿ ನಿರ್ದೇಶಕರಾದ ಜಿಟಿ ಕೇಬಲ್ ಮೋಹನ್ ರವರು ಮಾತನಾಡಿದರು. ರಘುರಾಜ ನಂದಾರವರು ಈ ಒಂದು ಗ್ರಾಮೀಣ ಪ್ರತಿಭೆಯಾಗಿ ನಾಯಕ ನಟನಾಗಿ ಕನ್ನಡ ಚಿತ್ರದಲ್ಲಿ ನಟಿಸಿದ್ದು, ಅವರ ಚಿತ್ರ ಶತದಿನೋತ್ಸವದತ್ತ ಸಾಗಬೇಕು. ಈ ನಿಟ್ಟಿನಲ್ಲಿ ಪ್ರೇಕ್ಷಕರ ಸಹಕಾರ ಕೂಡ ಅತ್ಯಗತ್ಯವಾಗಿದೆ. ಪ್ರಮುಖವಾಗಿ ಟೀಸರ್ ಬಿಡುಗಡೆ ಸಂದರ್ಭದಲ್ಲಿಯೇ ಚಲನಚಿತ್ರ ಸಾಕಷ್ಟು ಕುತೂಹಲವನ್ನು ಉಂಟು ಮಾಡಿದ್ದು, ಪ್ರತಿಯೊಬ್ಬರು ಚಿತ್ರಮಂದಿರದಲ್ಲಿಯೇ ಈ ಒಂದು ಚಿತ್ರವನ್ನು ನೋಡುವುದರ ಮೂಲಕ ಗ್ರಾಮೀಣ ಪ್ರತಿಭೆಗೆ ಪ್ರೋತ್ಸಾಹ ನೀಡಬೇಕು ಎಂದು ಶುಭವನ್ನು ಹಾರೈಸಿದರು.
ಹೊಸಕೋಟೆ ತಾಲೂಕಿಗೆ ಒಂದು ಸಂತೋಷದ ಸುದ್ದಿ. ಯಾಕಂದರೆ ಪ್ರಪ್ರಥಮ ಬಾರಿಗೆ ಒಂದು, ಅಂದರೆ ಹಿಂದೆ ಎಲ್ಲ ಚಲನಚಿತ್ರಗಳು ಬಂದಿತ್ತು, ಇಷ್ಟು ಕ್ಲಿಯರ್ ಆಗಿ, ಇಷ್ಟು ಒಂಥರ ಥ್ರಿಲ್ಲರ್ ಆಗಿ ಬಂದಿರುವಂಥ ಒಂದು ಚಿತ್ರ ಅಂದರೆ ರೋಣ. ಯಾಕಂದರೆ ಟೀಸರಲ್ಲೇ ಗೊತ್ತಾಗುತ್ತೆ ಅದ್ರದ್ದು ಏನು, ಯಾವ ಎಫೆಕ್ಟ್ ಕೊಡ್ತದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟಿದೆ. ಸುಮಾರು ಒಂದು ವರ್ಷದಿಂದ ಕಷ್ಟಪಟ್ಟು ಈ ಚಲನಚಿತ್ರವನ್ನು ನಮ್ಮ ರಾಮಾಂಜಿಯವರು 3 ವರ್ಷದಿಂದ ರಾಮಾಂಜಿಯವರ ಪ್ರಯತ್ನ, ಸತತ ಪ್ರಯತ್ನ. ಅದ್ರ ಜೊತೆಯಲ್ಲಿ ನಮ್ಮ ಹೀರೋ ಸುಮಾರು 8-10 ವರ್ಷದಿಂದ ಚಲನಚಿತ್ರಕ್ಕೆ ಏನೇನು ಬೇಕು ಅದೆಲ್ಲ ಕಲಿತು ಎಲ್ಲ ಕರಾಟೆ ಇರ್ಬೋದು, ಬಾಡಿ ಇದು ನಿಮ್ಗೆ ಗೊತ್ತೇ ಇದೆಯಲ್ಲ, ಇವತ್ತೆಲ್ಲ ಬಾಡಿ ಶೋ ಚೆನ್ನಾಗಿದ್ರೇ ಒಂದು ಫಿಲಿಮು ಹೀರೋ ಆಗೋಕ್ಕೆ ಎಲ್ಲ ಒಂದು ಲಕ್ಷಣಗಳು ಏನೇನಿದೆ ಎಲ್ಲ ಮುಚ್ಕೊಂಡು ನಾನು ಇವಾಗ ನಾನು ರೆಡಿ ಇದ್ದೀನಿ ಅಂದಾಗ ಅವ್ರ ತಂದೆಯವರು ನಾನೇ ಫಸ್ಟ್ ಪಿಕ್ಚರ್ ಮಾಡ್ತೀನಿ ಅಂತ, ಅದೆಷ್ಟೇ ಕಷ್ಟ ಆಗಲಿ ನಾನು ಮಾಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ನಮ್ಮ ಹೊಸಕೋಟೆನಲ್ಲಿ ಇವತ್ತು PKR ಪ್ರೊಡಕ್ಷನಲ್ಲಿ ಪಿಕ್ಚರ್ ತೆಗೆದಿದ್ದಾರೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಇದರಲ್ಲಿ ನೀವು ನೋಡ್ತಾ ಇದ್ದೀರಿ, ಟೀಸರಲ್ಲೇ ಗೊತ್ತಾಗುತ್ತೆ ಅದರಲ್ಲಿ ಹೆಂಗಿದೆ ಫಿಲಮು ಅಂತ. ಇವಾಗ ನಮ್ಮ ಕೋ ಪ್ರೊಡ್ಯೂಸರ್, ಅಂದರೆ ಕೋ ಪ್ರೊಡ್ಯೂಸರ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಹೇಳಿದ್ರಲ್ಲ, ಆ ರೀತಿ ಥ್ರಿಲ್ಲರ್ ಆಗಿರ್ತದೆ. ಅನೇಕ ನಮ್ಮ ಹಿರಿಯರು ಬಂದಿದ್ದಾರೆ. ನಾನು ಹೇಳೋದು ಇಷ್ಟೇ, ನಮ್ಮ ಹೊಸಕೋಟೆ ಹುಡುಗ, ನಿಮ್ಗೆ ಎಲ್ಲೆಲ್ಲಿ ರಿಲೇಷನ್ಸ್ ಇದ್ದಾರೋ, ನಿಮ್ಗೆ ಎಲ್ಲೆಲ್ಲಿ ಗೊತ್ತಿದ್ದಾರೋ, ಯಾವ್ಯಾವ ರಾಜ್ಯದಲ್ಲಿ ಗೊತ್ತಿದ್ದೀರೋ ಎಲ್ಲರಿಗೂ ತಿಳಿಸಿ ಈ ಒಂದು ಸಿನಿಮಾವನ್ನು ಗ್ರ್ಯಾಂಡ್ ಸಕ್ಸಸ್ ಮಾಡಬೇಕು. ಇವತ್ತು ಸಣ್ಣ ಪ್ರೋಗ್ರಾಮ್ ಮಾಡಿದ್ದೀವಿ, ಮುಂದೆ ಇದ್ರದ್ದು ಶತದಿನೋತ್ಸವ ಆಗಲಿ, ಇನ್ನ ಹೆಚ್ಚು ದಿನೋತ್ಸವಗಳ ಕಾರ್ಯಕ್ರಮ ನಾವೆಲ್ಲ ಸೇರಿ ಮಾಡಬೇಕು. ಆ ಹುಡುಗನಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ಒಬ್ಬೊಬ್ಬರು ಇವತ್ತು ಏನು ಬಂದಿದ್ದೀರೋ ಅವರು ಮತ್ತು ಅವರ ರಿಲೇಷನ್ಸು, ಅವ್ರ ಫ್ರೆಂಡ್ಸ್ಗೆಲ್ಲ ಹೇಳಿ ಐದೈದು ಸತಿ, ಆರಾರು ಸತಿ ಫ್ರೀ. ಇವಾಗ ಆಂಧ್ರದಲ್ಲಿ ನೋಡಿರ್ಬೋದು, ಯಾವುದೋ ಒಂದು ಅಭಿಮಾನಿ ಅವರ ಒಂದು ಹೀರೋ ಇಂಪ್ರೂವ್ ಆಗ್ಬೇಕಂದ್ರೆ ಅವ್ರು ಚೆನ್ನಾಗಿರ್ಲಿ ಚೆನ್ನಾಗಿದ್ದಿದ್ರಿ ಐದಾರು ಸತಿ ಆರು ಸತಿ ನೋಡ್ತಾರಂತೆ. ಹಂಗೆ ನಾವು ಪ್ರೋತ್ಸಾಹ ಕೊಡಬೇಕು. ಒಂದು ಹೊಸ ಹುಡುಗಗೆ ನಾವೆಲ್ಲರೂ ಪ್ರೋತ್ಸಾಹ ಕೊಡಬೇಕು. ಈ ಫಿಲಿಮ್ನ ನೀವು ಶತದಿನ ಆಚರಿಸಿ ನೀವೆಲ್ಲ ಭಾಗವಹಿಸ್ಬೇಕಂತ ಹೇಳ್ತಾ ನನಗೆ ಎರಡು ಮಾತು ಅವಕಾಶ ಕೊಟ್ಟು ಎಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತು.